ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜೀವನ ಕಾಲದ 28ನೇ ಭಾಗದಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಹಿಂದೆ ನಾವು 27 ವಿಡಿಯೋಸ್ಗಳಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜೀವನ ಕಾಲದ ಸಾಕಷ್ಟು ವಿಷಯಗಳ ಬಗ್ಗೆ ಮಾತನಾಡಿದ್ದೇವೆ. ಅವುಗಳನ್ನು ಸಂಪೂರ್ಣವಾಗಿ ನೀವು ಇಲ್ಲಿ ನಮ್ಮ ಪ್ಲೇಲಿಸ್ಟ್ನಲ್ಲಿ ವೀಕ್ಷಿಸಬಹುದು. ವೀಕ್ಷಕರೇ, ಅರಬ್ ಜನರಲ್ಲಿ ಮದ್ಯಪಾನವನ್ನು ಬಹಳ ಮೆಚ್ಚಲಾಗುತ್ತಿತ್ತು. ಅವರಲ್ಲಿ ಮದ್ಯದ ಒಂದು ವಿಶೇಷ ಸ್ಥಾನವಿತ್ತು. ಮೋಜು ಮಸ್ತಿಗಾಗಿ ಕವಿತೆಗಳ ಸಮಾರಂಭಗಳಲ್ಲಿ, ಸ್ನೇಹಿತರ ಕೂಟಗಳಲ್ಲಿ ಅಧಿಕ ಗಾತ್ರದಲ್ಲಿ ಅರಬ್ ಜನರು ಮದ್ಯಪಾನ ಸೇವನೆ ಮಾಡುತ್ತಿದ್ದರು. ಯಾರಾದರೂ ಹೋರಾಟ ಗೆದ್ದರೆ ಅಥವಾ ಯಾವುದೇ ದುಃಖದ ಸಮಯ ಬಂದರೆ, ಸುಖ ದುಃಖ, ಖುಷಿ ನೋವು, ಪ್ರತಿ ಒಂದು ಪರಿಸ್ಥಿತಿಯಲ್ಲೂ ಅರಬ್ ಜನರಿಗೆ ಮದ್ಯವೇ ಒಂದು ಪ್ರಿಯವಾದ ಸಂಗಾತಿಯಾಗಿರುತ್ತಿತ್ತು. ವಾಸ್ತವಿಕವಾಗಿ ಮದ್ಯಪಾನವು ಅವರ ಸಂಸ್ಕೃತಿಯ ಭಾಗವಾಗಿ ಬೆಳೆದಿತ್ತು. ನೀವು ಅರಬ್ ಜನರಿನ ಪ್ರಾಚೀನ ಕವಿತೆಗಳನ್ನು ಕೇಳಿದರೆ ನಿಮಗೆ ಅರ್ಥವಾಗುತ್ತದೆ ಅವರು ತಮ್ಮ ಕವಿತೆಗಳಲ್ಲಿ ಮದ್ಯವನ್ನು ಎಷ್ಟು ಮಹತ್ವ ನೀಡಿ ಉಲ್ಲೇಖಿಸುತ್ತಿದ್ದರೋ ಹಾಗೂ ಅವರಿಗೆ ಮದ್ಯಪಾನ ಎಷ್ಟು ಪ್ರಿಯವಾಗಿತ್ತು. ಕೆಲವು ಸಹಾಬಾರವರು ಸಹ ಮದ್ಯಪಾನ ಮಾಡುತ್ತಿದ್ದರು ಎಂದು ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಇದು ಮದ್ಯಪಾನದ ನಿಷೇಧನೆಯ ಶ್ಲೋಕಗಳನ್ನು ಇರಿಸಲಾಗುವ ಮುಂಚೆಯ ವಿಷಯವೆಂದು ಸ್ಪಷ್ಟವಾಗಿ ಬಹಿರಂಗವಾಗಿದೆ. ಇವೆಲ್ಲವನ್ನು ಕೇಳಿದ ನಂತರ ನಿಮಗೆ ಅರ್ಥವಾಗುತ್ತಿರಬಹುದು ಅರಬ್ ಜನರಲ್ಲಿ ಮದ್ಯಪಾನ ಎಷ್ಟು ಪ್ರಿಯವಾಗಿತ್ತು. ಇದರಿಂದಲೇ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಮದ್ಯವನ್ನು ಒಂದೇ ಬಾರಿ ನಿಷೇಧಿಸಿಲ್ಲ. ಬದಲಿಗೆ ತದ್ರೀಜನ್, ಹಂತ ಹಂತವಾಗಿ ಮದ್ಯವನ್ನು ನಿಷೇಧಿಸಲಾಯಿತು. ಒಂದೇ ಕೂಡಲೇ ಮದ್ಯವನ್ನು ಹರಾಮ್ ಎಂದು ಘೋಷಿಸುತ್ತಿದ್ದರೆ ಹೊಸ ಹೊಸ ಮುಸಲ್ಮಾನರಲ್ಲಿ, ಈಮಾನಿ ಬಲ ಹೊಂದಿಲ್ಲದ ಹೊಸ ಮುಸಲ್ಮಾನರಲ್ಲಿ ಬಂಡಾಯ ಉಂಟಾಗುವ ಸಂಭಾವನೆ ಇತ್ತು. ಈ ಕಾರಣದಿಂದಲೇ ಅರಬ್ ಜನರ ಸ್ವಭಾವ ಮತ್ತು ಅವರ ಮಾನಸಿಕ ಸ್ಥಿತಿಯ ಮೂಲಕ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಅವರ ಸುಲಭತೆಗೆ ಅನುಗುಣವಾಗಿ ಮದ್ಯವನ್ನು ಹಂತಗಳ ರೂಪದಲ್ಲಿ ಹರಾಮ್ ಎಂದು ನಿಷೇಧಿಸಿದನು. ಮದ್ಯಪಾನ ನಿಷೇಧನೆ ಆಗುವ ಮುನ್ನವೇ ಕೆಲವು ಸಹಾಬರವರು ಮದ್ಯಪಾನ ಮಾಡುತ್ತಿರಲಿಲ್ಲ ಹಾಗೂ ಇದನ್ನು ಅವರು ಇಷ್ಟವೂ ಸಹ ಪಡುತ್ತಿರಲಿಲ್ಲ. ಹಜರತ್ ಉಮರ್ ರದಿಯಲ್ಲಾಹು ತಆಲಾ ಅನ್ಹು ಹಾಗೂ ಹಜರತ್ ಮುಆಜ್ ಬಿನ್ ಜಬಲ್ ರದಿಯಲ್ಲಾಹು ತಆಲಾ ಅನ್ಹು ಅನ್ಸಾರಿಗಳ ಒಂದು ಗುಂಪಿನೊಂದಿಗೆ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬಳಿ ಬಂದರು ಹಾಗೂ ಕೇಳಿದರು, ಯಾ ರಸೂಲಲ್ಲಾ, ಮದ್ಯಪಾನ ಹಾಗೂ ಜೂಜಾಟ ಇವೆರಡೂ ಸಹ ನಮ್ಮ ಬುದ್ಧಿಯನ್ನು ಭ್ರಷ್ಟ ಮಾಡುವ ಹಾಗೂ ಸಂಪತ್ತನ್ನು ನಾಶ ಮಾಡುವ ಸಾಧನೆಗಳಾಗಿವೆ. ಇದರ ಬಗ್ಗೆ ವಿವರಣೆ ನೀಡಿರಿ. ಆಗ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಕಡೆಯಿಂದ ಸೂರೆ ಬಕರಾದ ಈ ಆಯತ್ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಇರಿಸಲಾಯಿತು. ಯಸ್ಅಲೂನಕ ಅನಿಲ್ ಖಮ್ರಿ ವಲ್ ಮೈಸಿರ್ ಕುಲ್ ಫೀಹಿಮಾ ಇಸ್ಮುನ್ ಕಬೀರು ವ ಮನಾಫಿഉ ಲಿನ್ನಾಸ್ ವ ಇಸ್ಮುಹುಮಾ ಅಕ್ಬರು ಮಿನ್ ನಫಇಹಿಮಾ.
ಅವರು ನಿಮ್ಮಿಂದ ಮದ್ಯ ಮತ್ತು ಜೂಜಾಟದ ಕುರಿತು ವಿಚಾರಿಸುತ್ತಾರೆ. ನೀವು ಹೇಳಿರಿ, ಅವೆರಡರಲ್ಲೂ ಮಹಾಪಾಪವಿದೆ. ಜನರಿಗೆ ಕೆಲವು ಲಾಭವೂ ಇದೆ, ಆದರೆ ಅವುಗಳ ಪಾಪ ಅವುಗಳ ಲಾಭಕ್ಕಿಂತ ದೊಡ್ಡದಾಗಿವೆ. ಅರ್ಥಾತ್ ಇದರ ಸೇವನೆ ಕೆಲವು ಕ್ಷಣಗಳ ಮೋಜು ಮಸ್ತಿ ನೀಡುತ್ತದೆ. ಚಿಂತೆಗಳ ನೋವುಗಳ ಅನುಭವ ಕೆಲವು ಕ್ಷಣಗಳವರೆಗೆ ಮರೆಯಾಗುತ್ತದೆ. ಇದರ ಮಾರಾಟ ಮತ್ತು ಖರೀದಿಯಿಂದ ಕೆಲವು ನಾಣ್ಯಗಳನ್ನು ಗಳಿಸಬಹುದು. ಜೂಜಾಟದಿಂದ ಪರಿಶ್ರಮವಿಲ್ಲದೆ ಹಣ ಗಳಿಸುವ ಸಂಭಾವನೆಯಿದೆ. ಆದರೆ ಇವುಗಳ ನಷ್ಟ ಮತ್ತು ಪಾಪ ಎಷ್ಟು ದೊಡ್ಡದಾಗಿವೆ ಎಂದರೆ ಅವುಗಳ ಮುಂದೆ ಈ ಸಣ್ಣ ಪುಟ್ಟ ಲಾಭಗಳ ಯಾವುದೇ ಬೆಲೆ ಇರುವುದಿಲ್ಲ. ಮದ್ಯ ಮತ್ತು ಜೂಜಾಟದಿಂದ ಮನುಷ್ಯನ ಮಾನ ಮರ್ಯಾದೆ ಹಾಳಾಗುತ್ತದೆ, ಬುದ್ಧಿ ಭ್ರಷ್ಟವಾಗುತ್ತದೆ, ಹಣ ಸಂಪತ್ತು ನಾಶವಾಗುತ್ತದೆ, ಅವರ ಜೊತೆ ಇರುವವರ ಜೀವನವೂ ಸಹ ನರಕವಾಗುತ್ತದೆ, ಪರಸ್ಪರ ವೈರಿತನ ಉಂಟಾಗುತ್ತದೆ. ಇನ್ನೂ ಹಲವಾರು ಕೆಟ್ಟ ಪರಿಣಾಮಗಳುಂಟು ಈ ಎರಡು ಕೀಳ ಕಾರ್ಯಗಳಲ್ಲಿ. ಈ ಶ್ಲೋಕವನ್ನು ಇರಿಸಲಾದ ನಂತರ ಇನ್ನೂ ಕೆಲವು ಸಹಾಬರವರು ಮದ್ಯಪಾನ ಸೇವನೆಯನ್ನು ತ್ಯಜಿಸಿದರು. ಆದರೆ ಹಜರತ್ ಉಮರ್ ರದಿಯಲ್ಲಾಹು ತಆಲಾ ಅನ್ಹುರವರು ಮದ್ಯದ ಹಾನಿಕಾರಕ ನಷ್ಟಗಳನ್ನು ಕಂಡು ಮದ್ಯವನ್ನು ಸಂಪೂರ್ಣವಾಗಿ ಹರಾಮ್ಗೊಳಿಸುವ ಆದೇಶ ನೀಡಿರಿ ಎಂದು ಅಲ್ಲಾಹ್ ಸುಬ್ಹಾನಹು ವ ತಆಲಾನಿಂದ ಆಗಾಗ ಬೇಡುತ್ತಿದ್ದರು. ಒಮ್ಮೆ ಅಬ್ದುಲ್ ರಹಮಾನ್ ಬಿನ್ ಔಫ್ ರದಿಯಲ್ಲಾಹು ತಆಲಾ ಅನ್ಹು ಸಹಾಬರವರಿಗೆ ಊಟಕ್ಕೆ ಆಹ್ವಾನಿಸಿದರು. ಆ ಸಮಯ ಇನ್ನೂ ಸಂಪೂರ್ಣವಾಗಿ ಮದ್ಯ ನಿಷೇಧನೆಯ ಶ್ಲೋಕಗಳನ್ನು ಇರಿಸಲಾಗಲಿಲ್ಲ. ಇದರಿಂದಾಗಿ ಊಟದ ನಂತರ ಅರಬ್ ಪದ್ಧತಿಯ ಪ್ರಕಾರ ಮದ್ಯ ಸೇವನೆ ಆರಂಭಿಸಲಾಯಿತು. ಇನ್ನೂ ಮದ್ಯದ ನಶೆ ಇಳಿದಿರಲಿಲ್ಲ. ಮಗರಿಬ್ ನಮಾಜಿನ ಸಮಯವಾಯಿತು. ಹಾಗೂ ಆ ಜನರಲ್ಲೇ ಒಂದು ಸಹಾಬಿ ಇಮಾಮ್ ಆಗಿ ನಮಾಜನ್ನು ನಿರ್ವಹಿಸಿದರು. ನಶೆಯ ಕಾರಣ ನಮಾಜಿನಲ್ಲಿ ಕೆಲವು ಶ್ಲೋಕಗಳನ್ನು ತಪ್ಪಾಗಿ ಓದಿದರು. ಅದು ಮಾಮೂಲಿ ತಪ್ಪಲ್ಲ. ನಶೆ ಇಲ್ಲದೆ ಯಾರಾದರೂ ಆ ಶ್ಲೋಕಗಳನ್ನು ಆ ರೀತಿ ತಪ್ಪಾಗಿ ಓದುತ್ತಿದ್ದರೆ ಆತನು ಇಸ್ಲಾಮಿನಿಂದ ತಕ್ಷಣವೇ ಹೊರ ಆಗುತ್ತಿದ್ದನು. ಆ ಸಮಯ ಅಲ್ಲಾಹನ ಕಡೆಯಿಂದ ಸೂರೆ ನಿಸಾದ ಈ ಶ್ಲೋಕವನ್ನು ಇರಿಸಲಾಯಿತು. ಯಾ ಅಯ್ಯುಹಲ್ಲದೀನ ಆಮನು ಲಾ ತಕ್ರಬು ಸಲಾತ ವಂತುಂ ಸುಕಾರ ಹತ್ತಾ ತಅಲಮು ಮಾ ತಕೂಲೂನ್. ಓ ವಿಶ್ವಾಸಿಗಳೇ, ನೀವು ಮದ್ಯದ ಅಮಲಿನಲ್ಲಿರುವಾಗ ನೀವೇನು ಹೇಳುತ್ತಿರುವಿರಿ ಎಂಬುದು ನಿಮಗೆ ತಿಳಿಯುವ ತನಕ ನೀವು ನಮಾಜ್ನ ನಿಖರ ಹೋಗಬೇಡಿರಿ. ಈ ಶ್ಲೋಕ ಇರಿಸಲಾದ ನಂತರ ಜನರು ನಮಾಜಿನ ಸಮಯದಲ್ಲಿ ಮದ್ಯಪಾನ ಮಾಡುವುದನ್ನು ನಿಲ್ಲಿಸಿಬಿಟ್ಟರು. ಕೇವಲ ಇಶಾ ನಮಾಜಿನ ನಂತರ ಮದ್ಯಪಾನ ಮಾಡುತ್ತಿದ್ದರು, ಫಜರ್ ನಮಾಜಿನವರೆಗೆ ನಶೆ ಇಳಿಯಲೆಂದು. ಇನ್ನು ಕೆಲವರು ಈ ಶ್ಲೋಕ ಇರಿಸಲಾದ ನಂತರ ಸಂಪೂರ್ಣವಾಗಿ ಮದ್ಯಪಾನವನ್ನು ತ್ಯಜಿಸಿದರು. ಇಂತಹ ಕಾರ್ಯದಿಂದ ನಮಾಜ್ನಂತೆ ಒಂದು ಮಹಾನ್ ಆರಾಧನೆಯಿಂದ ತಡೆಯಲಾಗುತ್ತಿದೆ ಎಂದರೆ ಇದು ಒಳ್ಳೆಯದಲ್ಲ ಎಂದು ಸಂಪೂರ್ಣವಾಗಿ ಕೆಲವರು ಬಿಟ್ಟುಬಿಟ್ಟರು.
ಕೆಲವು ಕಾಲ ಕಳೆದ ನಂತರ ಅತ್ವಾನ್ ಬಿನ್ ಮಾಲಿಕ್ ರವರು ತನ್ನ ಮನೆಯಲ್ಲಿ ಒಂದು ಸಭೆ ಕೂರಿಸಿದರು ಹಾಗೂ ಅದರಲ್ಲಿ ಮದ್ಯಪಾನ ಮಾಡುತ್ತಿದ್ದರು. ಮದ್ಯದ ನಶೆಯಲ್ಲಿ ಮಸ್ತಾಗಿದ ನಂತರ ಪ್ರತಿಯೊಬ್ಬರೂ ತನ್ನ ತನ್ನ ಕುಟುಂಬ ಹಾಗೂ ತನ್ನ ತನ್ನ ಬುಡಕಟ್ಟಿನ ಹೊಗಳಿಕೆಯಲ್ಲಿ ಕವಿತೆಗಳನ್ನು ಹೇಳಲಾರಂಭಿಸಿದರು. ಅದೇ ಮಧ್ಯ ಒಂದು ವ್ಯಕ್ತಿ ಅನ್ಸಾರ್ ಅವರ ಕುರಿತು ಒಂದು ಕವಿತೆ ಹೇಳಿದನು. ಅನ್ಸಾರ್ ಅವರಿಗೆ ಇದು ಇಷ್ಟವಾಗಲಿಲ್ಲ ಹಾಗೂ ಅವರಲ್ಲಿ ಒಬ್ಬರು ನಶೆ ಮತ್ತು ಕೋಪಕ್ಕೆ ಶರಣಾಗಿ ಒಂಟೆಯ ಮೂಳೆಯಿಂದ ಆ ಕವಿಯ ತಲೆಬುರುಡೆ ಮೇಲೆ ದಾಳಿ ಮಾಡಿ ಅವನ ತಲೆಯನ್ನು ಹೊಡೆದು ಬಿಟ್ಟರು. ನಂತರ ಪರಸ್ಪರ ಗುದ್ದಾಟ ಹೋರಾಟ ಪ್ರಾರಂಭವಾಯಿತು ಹಾಗೂ ಇವರೆಲ್ಲರೂ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸನ್ನಿಧಿಯಲ್ಲಿ ಹಾಜರಾದರು ನ್ಯಾಯವನ್ನು ಪಡೆಯಲು. ಅದೇ ಸಮಯ ಉಮರ್ ರದಿಯಲ್ಲಾಹು ತಆಲಾ ಅನ್ಹುರವರು ಅಲ್ಲಾಹನಲ್ಲಿ ಮದ್ಯದ ಕುರಿತು ಬೇಡುತ್ತಿದ್ದರು. ಓ ನಮ್ಮ ಅಲ್ಲಾಹನೇ, ನಮಗೆ ಮದ್ಯದ ಕುರಿತು ಬಹಿರಂಗವಾಗಿ ಆದೇಶ ನೀಡಿರಿ. ಅದು ಉಮರ್ ರದಿಯಲ್ಲಾಹು ತಆಲಾ ಅನ್ಹುರವರ ಈ ಬೇಡಿಕೆ ಅಲ್ಲಾಹನು ಸ್ವೀಕರಿಸಿದನು ಹಾಗೂ ಅಲ್ಲಾಹನ ಕಡೆಯಿಂದ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ಈ ಶ್ಲೋಕಗಳನ್ನು ಇರಿಸಲಾಯಿತು. ಯಾ ಅಯ್ಯುಹಲ್ಲದೀನ ಆಮನು ಇನ್ನಮಲ್ ಖಮ್ರು ವಲ್ ಮೈಸಿರು ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜ್ಸುಮ್ ಮಿನ್ ಅಮಲಿ ಶೈತಾನ್ ಫಜ್ತನಿಬೂಹು ಲಅಲ್ಲಕುಮ್ ತುಫ್ಲಿಹೂನ್. ವಿಶ್ವಾಸಿಗಳೇ, ಮದ್ಯ, ಜೂಜಾಟ, ವಿಗ್ರಹಗಳು ಮತ್ತು ದಾಳದಾಟ ಇವೆಲ್ಲವೂ ಶೈತಾನಿನ ಮಲಿನ ಚಟುವಟಿಕೆಗಳಾಗಿವೆ. ನೀವು ವಿಜಯಿಗಳಾಗಲು ಅವೆಲ್ಲವುಗಳಿಂದ ದೂರವಿರಿ. ಶೈತಾನನಂತೂ ಮದ್ಯ ಮತ್ತು ಜೂಜಾಟದ ಮೂಲಕ ನಿಮ್ಮ ನಡುವೆ ದ್ವೇಷ ಮತ್ತು ಹಗೆತನವನ್ನು ಬೆಳೆಸಲು ಬಯಸುತ್ತಾನೆ ಮತ್ತು ನಿಮ್ಮನ್ನು ಅಲ್ಲಾಹನ ಸ್ಮರಣೆಯಿಂದ ಮತ್ತು ನಮಾಜಿನಿಂದ ತಡೆಯಲು ಬಯಸುತ್ತಾನೆ. ಹೀಗಿರುವಾಗ ನೀವು ಇವುಗಳನ್ನು ಸಂಪೂರ್ಣವಾಗಿ ತ್ಯಜಿಸುವಿರಾ? ಈ ಶ್ಲೋಕ ಇರಿಸಲಾದ ನಂತರ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಒಂದು ಸಹಾಬಿಯನ್ನು ಆದೇಶ ನೀಡಿದರು, ಹೋಗಿ ಮದೀನಾದ ಬೀದಿಗಳಲ್ಲಿ ಗಟ್ಟಿಯಾದ ಧ್ವನಿಯಲ್ಲಿ ಮದ್ಯಪಾನ ನಿಷೇಧಿಸಲಾಗಿದೆ, ಸಂಪೂರ್ಣವಾಗಿ ಹರಾಮ್ ಮಾಡಲಾಗಿದೆ ಎಂದು ಘೋಷಣೆ ಮಾಡಿರಿ. ಮದೀನಾ ನಗರದಲ್ಲಿ ಇದರ ಘೋಷಣೆ ಗುಂಜಿತು. ಆ ಘೋಷಣೆಯನ್ನು ಕೇಳುತ್ತಿದ್ದಂತೆಯೇ ಮದ್ಯ ಸೇವಿಸುತ್ತಿದ್ದವರು ತಮ್ಮ ಕೈಯಿಂದ ಪಾನಪಾತ್ರೆಗಳನ್ನು ನೆಲಕ್ಕೆ ಎಸೆದು ಒಡೆದು ಹಾಕಿದರು. ಮಡಿಕೆಗಳಲ್ಲಿ ಇದ್ದ ಮದ್ಯವನ್ನು ಸುರಿದು ಬಿಟ್ಟರು. ಆ ಮಟ್ಟಕ್ಕೆ ಇಷ್ಟಪಡುತ್ತಿದ್ದ ಆ ಮದ್ಯವು ಆ ದಿನ ಮದೀನಾದ ಬೀದಿಗಳಲ್ಲಿ ಕೊಳಕು ನೀರಿನಂತೆ ಹರಿಯತೊಡಗಿತು. ಯಾರೂ ಸಹ ಯಾವುದೇ ಪ್ರಶ್ನೆ ಕೇಳದೆ ತಕ್ಷಣ ಮದ್ಯ ನಿಷೇಧನೆಯ ಆ ಆದೇಶವನ್ನು ಸ್ವೀಕರಿಸಿಕೊಂಡು ಅವರ ಸಂಸ್ಕೃತಿಯ ಭಾಗವಾಗಿರುವ ಆ ಮದ್ಯವನ್ನೇ ಸಂಪೂರ್ಣವಾಗಿ ತ್ಯಜಿಸಿಬಿಟ್ಟರು. ಇದನ್ನು ಕೇಳಿದ ತಕ್ಷಣ ಯಾರೂ ಸಹ ಯಾವುದೇ ಚರ್ಚೆ ಮಾಡದೆ ಮದ್ಯಪಾನವನ್ನು ಬಿಟ್ಟಿಬಿಟ್ಟರು. ಅಬು ತಲ್ಹಾರವರು ಹೇಳಿದರು, ಸಂಪೂರ್ಣ ಸರಾಯಿಯನ್ನು ಚೆಲ್ಲಿಬಿಡಿ. ಹಾಗೂ ನಾನು ಸರಾಯಿಯ ಮಡಿಕೆಗಳನ್ನು ಕೋಲಿನಿಂದ ಹೊಡೆದು ಹೊಡೆದು ಸಂಪೂರ್ಣ ಮದ್ಯವನ್ನು ಚೆಲ್ಲಿಬಿಟ್ಟೆನು.
ವೀಕ್ಷಕರೇ, ಇದು ಸಹಾಬರವರ ಆಜ್ಞಾಕಾರಿಯಾಗಿರುವ ಅವರ ಆಜ್ಞಾಪಾಲನೆಯ ವಿಧೇಯತೆ ಮತ್ತು ನಿಷ್ಠೆಯ ಒಂದು ಮಹಾ ಮಾದರಿಯಾಗಿದೆ. ಇಂತಹ ವಿಧೇಯತೆ ಮತ್ತು ನಿಷ್ಠೆಯ ಮಾದರಿಯನ್ನು ಈ ಲೋಕ ಮತ್ತೆ ನೋಡಲು ಸಾಧ್ಯವಿಲ್ಲ. ಇಂದು ಈ ಕಾಲದಲ್ಲಿ ಯಾವುದೇ ದೇಶದ ಸರ್ಕಾರ ತಮ್ಮ ಸಮಾಜದಿಂದ ಮದ್ಯಪಾನ ಮಾಡುವ ಅಭ್ಯಾಸವನ್ನು ತಡೆಯಲು ಬಯಸಿದರೆ ಜನರು ದೇಶದ ವಿರುದ್ಧವಾಗಿ ಬಂಡಾಯತನ ಮಾಡಲಾರಂಭಿಸುತ್ತಾರೆ. ಕಟ್ಟುನಿಟ್ಟಿನ ಶಿಕ್ಷೆಗಳನ್ನು ಜಾರಿಗೆ ತಂದರೂ ಸಹ ಇಲ್ಲಿಗಲ್ಲಿ ಅಡಗಿಸಿ ಮದ್ಯಪಾನ ಮಾಡೇ ಮಾಡುತ್ತಾರೆ. ಆದರೆ ಆ ಸಮಯ ಒಂದು ಯತೀಮ್, ಓದಲು ಬರೆಯಲು ಬರೆದಿರುವ ಒಂದು ಉಮ್ಮಿ ವ್ಯಕ್ತಿ, ನೀವು ಇವುಗಳಿಂದ ದೂರ ಇರುವಿರಾ ಎಂದು ಪ್ರಶ್ನಿಸುತ್ತಾ ಕೇಳಿದ್ದಷ್ಟೇ. ಯಾವುದೇ ಶಿಕ್ಷೆಯ ಬಗ್ಗೆ ಉಲ್ಲೇಖಿಸಿಲ್ಲ. ಬರೀ ಒಂದೇ ಒಂದು ಆದೇಶ ಹಾಗೂ ಮಹಾಕ್ರಾಂತಿ ಉಂಟಾಗಿತ್ತು ಮದ್ಯಪಾನದ ವಿರುದ್ಧ. ಇದೇ ತೋರುತ್ತದೆ ಜನರು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಅಂಧ ಭಕ್ತರಾಗಿ ಅನುಸರಿಸಲಿಲ್ಲ. ಅವರ ಸತ್ಯನಿಷ್ಠೆ, ಪ್ರಾಮಾಣಿಕತೆ, ಶುದ್ಧತೆ ಇವೆಲ್ಲವನ್ನೂ ತಮ್ಮ ಕಣ್ಣಾರೆ ಕಂಡಿದ ನಂತರ ಅವರ ಮೇಲೆ ಈಮಾನ್ ತಂದಿದ್ದರು ಹಾಗೂ ಅವರನ್ನು ಪರಮಾತ್ಮನ ಸಂದೇಶವಾಹಕ ಎಂದು ಸ್ವೀಕರಿಸಿಕೊಂಡಿದ್ದರು. ವೀಕ್ಷಕರೇ, ಮದ್ಯವನ್ನು ಹರಾಮ್, ನಿಷೇಧಿತ ಎಂದು ಘೋಷಿಸಲಾದ ಶ್ಲೋಕದಲ್ಲಿ ಒಂದು ಪದವಿದೆ, ರಿಜ್ಸ್. ಇದರ ಅರ್ಥವೇನೆಂದರೆ ಬಹಳ ಕೆಟ್ಟದು, ಅಶುದ್ಧ, ದುರ್ಗಂಧ ಮತ್ತು ಅತಿಯಾಗಿ ಅಘೋರವಾದ ವಸ್ತು. ರಿಜ್ಸುಮ್ ಮಿನ್ ಅಮಲಿ ಶೈತಾನ್ ಎಂದು ಉಲ್ಲೇಖಿಸಿ ತಿಳಿಸಲಾಗುತ್ತಿದೆ. ಮದ್ಯಪಾನ, ಜೂಜಾಟ ಮತ್ತು ಜೂಜಿನಲ್ಲಿ ಉಪಯೋಗಿಸಲಾಗುವ ಎಲ್ಲ ವಸ್ತುಗಳು ತೀವ್ರ ಅಶುದ್ಧ ಮತ್ತು ಅಸಹ್ಯವಾಗಿದೆ. ಒಬ್ಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಸ್ವಭಾವದ ವ್ಯಕ್ತಿ ಸ್ವತಃ ಇಂತಹ ವಸ್ತುಗಳಲ್ಲಿ ತೊಡಗುವುದಿಲ್ಲ. ಶೈತಾನನ ಪ್ರಚೋದನೆ ಇವುಗಳಲ್ಲಿ ಜನರನ್ನು ತೊಡಗಿಸುತ್ತದೆ. ಇಂತಹ ಕೆಟ್ಟ ಕೆಲಸಗಳಲ್ಲಿ ಬೀಳುವವರು ಶೈತಾನನ್ನು ಕಣ್ಣು ಮುಚ್ಚಿ ಹಿಂಬಾಲಿಸುವಂತೆ. ಮದ್ಯಪಾನ ಮಾಡುವವರು ಪಶ್ಚಾತ್ತಾಪ ಮಾಡದಿದ್ದರೆ ಶಬ್ಬೆ ಕದರ್, ಶಬ್ಬೆ ಬರಾತ್ ಹಾಗೂ ಶಬ್ಬೆ ಅರ್ಫಾ ಇಂತಹ ವಿಶೇಷ ಕರುಣಾಮಯಿ ರಾತ್ರಿಗಳಲ್ಲೂ ಸಹ ಅವರು ಅಲ್ಲಾಹನ ಉಡುಗೊರೆಗಳಿಂದ, ಕರುಣೆಯಿಂದ ವಂಚಿತರಾಗಿರುತ್ತಾರೆ. ಹದೀಸ್ಗಳಲ್ಲಿ ಮದ್ಯಪಾನ ಮಾಡುವವರಿಗೆ ಬಹಳ ಕಟ್ಟುನಿಟ್ಟಿನ ಶಿಕ್ಷೆಗಳನ್ನು ನೀಡಲಾಗುವುದು ಎಂದು ಉಲ್ಲೇಖಿಸಲಾಗಿದೆ. ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ತಲಾನ್ಹುರವರು ನಿರೂಪಿಸುತ್ತಾರೆ, ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮದ್ಯದ ಕುರಿತು 10 ವ್ಯಕ್ತಿಗಳನ್ನು ಲಾನತ್ ಮಾಡಿದ್ದಾರೆ, 10 ವ್ಯಕ್ತಿಗಳ ಮೇಲೆ ಶಾಪ ಹಾಕಿದ್ದಾರೆ. ಮದ್ಯವನ್ನು ತಯಾರಿಸುವವನು, ತಯಾರಿಸಲು ಆದೇಶಿಸುವವನು, ಮದ್ಯವನ್ನು ಕುಡಿಯುವವನು, ಇತರರಿಗೆ ಕುಡಿಸುವವನು, ಮದ್ಯವನ್ನು ಮಾರುವವನು, ಮದ್ಯವನ್ನು ಖರೀದಿಸುವವನು, ಮದ್ಯ ತರಲು ಕಳುಹಿಸುವವನು, ಮದ್ಯ ತಗೊಬರುವವನು, ಮದ್ಯದ ವ್ಯಾಪಾರದ ಹಣವನ್ನು ತಿನ್ನುವವನು, ಅಬು ಉಮಾಮಾ ರದಿಯಲ್ಲಾಹು ತಾಲಾ ಅನ್ಹು ಅವರು ಹೇಳುತ್ತಾರೆ, ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ನನ್ನ ಗೌರವದ ಮೇಲಾಣೆ, ನನ್ನ ಭಕ್ತರಲ್ಲಿ ಯಾರು ಎಷ್ಟು ಗಾತ್ರದಲ್ಲಿ ಮದ್ಯಪಾನ ಮಾಡುತ್ತಾರೋ ಅಷ್ಟೇ ಗಾತ್ರದಲ್ಲಿ ನಾನು ಅವರಿಗೆ ಕೀವು ಕುಡಿಸುವೆನು. ಯಾರು ನನ್ನನ್ನು ಹೆದರಿ ಮದ್ಯಪಾನವನ್ನು ತ್ಯಜಿಸುತ್ತಾನೋ ನಾನು ಅವನಿಗೆ ಹೌಜೆ ಕೌಸರ್ನಿಂದ ಕುಡಿಸುತ್ತೇನೆ. ಹಾಗೂ ವೀಕ್ಷಕರೇ, ಈ ಸಮಯದಲ್ಲಿ ಮದ್ಯಪಾನದ ಕಾರಣ ಸಮಾಜದಲ್ಲಿ ಆಗುತ್ತಿರುವ ನಷ್ಟಗಳ ಬಗ್ಗೆ ಮಾತನಾಡೋಣ. ಮದ್ಯಪಾನದಿಂದ ಕೋಟಿಗಟ್ಟಲೆ ಜನರು ವಿವಿಧ ರೀತಿಯ ಅಪಾಯಕಾರಿ ಕಾಯಿಲೆಗಳಲ್ಲಿ ಸಿಲುಕಿಕೊಂಡಿದ್ದಾರೆ. ಲಕ್ಷಾಂತರ ಜನರು ಮದ್ಯಪಾನದ ಕಾರಣ ಸಾಯುತ್ತಿದ್ದಾರೆ. ಅಧಿಕವಾಗಿ ರಸ್ತೆಗಳ ಅಪಘಾತ, ದುರ್ಘಟನೆಗಳು, ಆಕ್ಸಿಡೆಂಟ್ಸ್ ಮದ್ಯಪಾನ ಮಾಡಿ ವಾಹನ ಚಲಿಸುವ ಕಾರಣ ಆಗುತ್ತಿವೆ. ಸಾವಿರಾರು ಜನರು ಕುಡುಕರ ಕೈಯಾರೆ ಅಮಾಯಕವಾಗಿ ಕೊಲ್ಲಲ್ಪಡುತ್ತಿದ್ದಾರೆ. ಲಕ್ಷಾಂತರ ಮಹಿಳೆಯರು ಕುಡುಕ ಗಂಡರ ದಬ್ಬಾಳಿಕೆ ಮತ್ತು ಅತ್ಯಾಚಾರಕ್ಕೆ ಬಲಿಯಾಗುತ್ತಿದ್ದಾರೆ. ಲಕ್ಷಾಂತರ ಮಹಿಳೆಯರು ಕುಡುಕರ ಕಾಮಕ್ಕೆ ಬಲಿಯಾಗಿ ತಮ್ಮ ಮಾನವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಲಕ್ಷಾಂತರ ಮಕ್ಕಳು ಮದ್ಯಪಾನದ ಕಾರಣ ಅನಾಥರಾಗಿ ಕಷ್ಟದ ಜೀವನವನ್ನು ನಡೆಸುತ್ತಿದ್ದಾರೆ, ಮೆಂಟಲಿ ಡಿಸ್ಟರ್ಬ್ ಆಗುತ್ತಿದ್ದಾರೆ. ಕುಡುಕರ ಕುಟುಂಬದ ಜನರು ಅವನ ಸಹಾನುಭೂತಿ, ಪ್ರೀತಿ ಮತ್ತು ಕರುಣೆಯಿಂದ ವಂಚಿತರಾಗಿ ಬದುಕುತ್ತಿದ್ದಾರೆ. ಮದ್ಯಪಾನ ಮಾರಾಟದಿಂದ, ಇಂಪೋರ್ಟ್ ಎಕ್ಸ್ಪೋರ್ಟ್ನಿಂದ ಆಗುತ್ತಿರುವ ಹಣಲಾಭವನ್ನು ಕಂಡರೆ ಮದ್ಯಪಾನದಿಂದ ಆಗುತ್ತಿರುವ ಬೇರೆ ಎಲ್ಲ ನಷ್ಟ ಕಾರ್ಯಗಳಲ್ಲಿ ಆಗುತ್ತಿರುವ ನಷ್ಟ ಖರ್ಚು ಅದಕ್ಕಿಂತ ಹೆಚ್ಚಾಗಿದೆ. ಉದಾಹರಣೆಗೆ ಮದ್ಯಪಾನದಿಂದ ಆಗುವ ಕಾಯಿಲೆಗಳ ಚಿಕಿತ್ಸೆಗಳಲ್ಲಿ ಖರ್ಚಾಗುವ ದುಡ್ಡು, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿ ಆಕ್ಸಿಡೆಂಟ್ಸ್ ಆದ ನಂತರ ಆ ಅಪಘಾತಕ್ಕೆ ಬಲಿಯಾಗಿರುವ ಚಿಕಿತ್ಸೆ ಮತ್ತು ಇತರರ ಮೇಲೆ ಖರ್ಚಾಗುವ ದುಡ್ಡು, ಹಾಗೂ ಮದ್ಯಪಾನದ ಕುರಿತು ಕೋರ್ಟ್ ಕಚೇರಿಯಲ್ಲಿ, ನ್ಯಾಯಾಲಯದಲ್ಲಿ ಕಾಲ ಕಾಲವರೆಗೆ ನಡೆಯುವ ಕೇಸ್ಗಳ ಖರ್ಚು, ಇವೆಲ್ಲವನ್ನು ಕಂಡರೆ ಮದ್ಯಪಾನದ ಇಂಪೋರ್ಟ್ ಎಕ್ಸ್ಪೋರ್ಟ್ನಿಂದ ಆಗುತ್ತಿರುವ ಲಾಭ ಬಹಳ ಚಿಕ್ಕದಾಗಿದೆ. ಸೊ ವೀಕ್ಷಕರೇ, ಈ ಮದ್ಯಪಾನ ನಮ್ಮ ಸಮಾಜಕ್ಕೆ ಬಹಳ ಹಾನಿಕಾರಕವಾಗಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಸ್ವಯಂ ಸಹ ಇದರಿಂದ ದೂರವಿರಬೇಕು, ನಮ್ಮ ಕುಟುಂಬದವರಿಗೂ ಇದರಿಂದ ದೂರವಿಡಬೇಕು. ಆದಷ್ಟು ಇದನ್ನು ತಡೆಯಲು ನಾವು ಪರಿಶ್ರಮಿಸಬೇಕು. So that's it for today ವೀಕ್ಷಕರೇ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸಲಾಂ.